ಫುಲ್ ಕಾಣಿಸ್ತೈತೆ ಅಂತ ಅನ್ಕೋತೀನಿ. ನೋಡಿ ಇಲ್ಲಿ ಎಲ್ಲ ಒಡೆದ್ರೆ ಕಡ್ಡಿ ಕೋಲ್ ತಗೊಂಡು ಹೊಡೆದಾಗ ಬಾರ್ ಬಾಸುಂಡೆ ಬರುತ್ತಲ್ಲ, ಆ ರೀತಿನಲ್ಲಿ ಬಂದ್ಬಿಟ್ಟೈತೆ. ಒಸಿ ಪೇಯ್ನ್ ಕೊಡ್ತಾ ಇಲ್ಲ. ರೈಲ ಇಲ್ದೇ ಇರೋವೆಲ್ಲ ನಾಡಿ ರೇಗ ತೋರಿಸ್ತಾರೆ ಫ್ರೆಂಡ್ಸ್ ನನಗೆ. ಕೆ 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 ಅಂತ ಕೆ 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 ಕೆ. ಫೋಟೋ ಗಿಟ ತಗೊಂಡೋಗಿ ಬರೀಕಿಲ್ಲ ನಗು. ನನ್ನ ಕಾಲು ಎಳಿಬೇಕಾದ್ರೆ ನನ್ನ ಹೊಟ್ಟೆ ಉರ್ಸಕ್ಕೆ ಏನಕ್ಕಾರ ಚೆನ್ನಾಗಿ ಬರ್ತದೆ ನಗ. ಅಯ್ಯಪ್ಪ, ಏನ್ ಈ ರೋಡ್ ಹಿಂಗದೆ? ಇನ್ಫೋಸಿಸ್ ತನಕನೂ ಅಷ್ಟು ಚೆನ್ನಾಗದೆ, ಅದು ಬಿಟ್ಮೇಲೆ ಏನು road. Kusuma Chandrashekhar Convention Hall. Hello, hi, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಒಂದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಾರ್ನಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಂಡೇ ಮಾರ್ನಿಂಗ್ ರೊಟೀನ್ ಎಲ್ಲ ಕಂಪ್ಲೀಟ್ ಆಗಿಯೇ ಮುಗಿದಿದೆ ಅಂತಲೇ ಹೇಳ್ಬೋದು. ಮಂಡೇ ಆಗಿರೋದ್ರಿಂದ ಎಕ್ಸ್ಟ್ರಾ ಪೂಜೆ, ಕ್ಲೀನಿಂಗ್ ಎಲ್ಲ ಇರುತ್ತಲ್ವ. ಸೊ ನನ್ನ ಒಂದು ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಪೂಜೆ ಕೆಲಸ ಕೂಡ ಆಲ್ರೆಡಿ ಮುಗಿಸ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಎಲ್ಲ ಮುಗ್ದಿದೆ. ಆ್ಯಂಡ್ ಹಸ್ಬೆಂಡ್ಗೆ ಕಾಫಿ ಗಂಜಿ ಎಲ್ಲ ಕುಡಿದು ಸ್ನಾನ ಮುಗಿಸಿ ಅವರು ಕೂಡ ಹೊರಗಡೆ ಹೋದರು. ಇನ್ನೊಂದು ವಿಶೇಷ ಏನು ಗೊತ್ತಾ? ಟೈಮ್ ಬಂದು 9 ಓ ಕ್ಲಾಕ್ ಆಗಿದೆ. ನೋಡಿ, ಮಲಗಿದ್ದಾನೆ ಇನ್ನೂ. ಏನಕ್ಕಪ್ಪ ಅಂತ ಅಂದರೆ, ಕ್ಲಾಸ್ ಇಲ್ವಾ ಅಂತ ಕೇಳ್ತೀರಾ? ಖಂಡಿತವಾಗ್ಲೂ ಕ್ಲಾಸ್ ಇದೆ ಅವನಿಗೆ. ಅವ್ರ ಸ್ಕೂಲಲ್ಲಿ ಬಂದು ಇವಾಗ ಸೆಕೆಂಡ್ PU ಮಕ್ಳುಗಳಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಅವ್ರ ಸ್ಕೂಲ್ ಕೂಡ ಎಕ್ಸಾಮ್ ಬರೀತಾರಲ್ಲ ಸೆಕೆಂಡ್ PU ಮಕ್ಳುಗಳಿಗೆ, ಹಾಗಾಗಿ ಅವ್ರ ಸ್ಕೂಲಲ್ಲಿ ಕೂಡ ಎಕ್ಸಾಮ್ ಬರೆಸ್ತಾರಂತೆ ಸೆಕೆಂಡ್ PUನವ್ರಿಗೆ. ಹಂಗಾಗಿ ಅವರಿಗೆ 1 ಗಂಟೆ ತನಕ ಇರೋದು, 10:30 ಟು 1 ಓ ಕ್ಲಾಕ್ ತನಕ ಎಕ್ಸಾಮ್ ಇರೋದು. ಅದು ಎಕ್ಸಾಮ್ ಮುಗಿದ ಮೇಲೆ ಇವರಿಗೆ 1:30ಯಿಂದ 5 ಓ ಕ್ಲಾಕ್ ತನಕ, ಈವ್ನಿಂಗ್ 5 ತನಕ ಕ್ಲಾಸ್ ಇರುತ್ತೆ. ಹಾಗಾಗಿ ಸಾಹೇಬ್ರು ಇವತ್ತು ಫುಲ್ಲು, ಇವತ್ತಲ್ಲ, ಸೆಕೆಂಡ್ PU ಅವ್ರಿಗೆ ಎಕ್ಸಾಮ್ ಮುಗಿಯೋ ತನಕನೂ ಫುಲ್ಲು ರೆಸ್ಟ್ ಮೂಡಲ್ಲಿ ಇರ್ತಾರೆ ಮಾರ್ನಿಂಗ್. ಹೇಳೋ ಸಾಕು.
ಹಾಗೆ ಈಗ ಒಂದು ಫಂಕ್ಷನ್ ಇದೆ ಫ್ರೆಂಡ್ಸ್, ರೆಡಿಯಾಗಿ ಹೋಗಬೇಕು. ಮ್ಯಾರೇಜ್ ಸೆಲೆಬ್ರೇಷನ್ ಇದೆ, ಹೋಗಬೇಕು. ನಂಗೆ ಹೋಗೋದಕ್ಕೆ ಮೂಡಿಲ್ಲ. ಬೇಗ ಬೇರೆ ಇದ್ದಿದ್ದರಿಂದ ಏನೋ ಸ್ವಲ್ಪ ಡಲ್ ಅನ್ನಿಸ್ತೈತೆ. ಬರಲ್ಲ ಅಂತ ಅಂದರೆ ಹಸ್ಬೆಂಡ್ ಕೇಳ್ತಾ ಇಲ್ಲ. ಅವ್ರ ಕಸಿನ್ ಬ್ರದರ್ ಮಗಂದೇ ಮದುವೆ ಇದೆ. ಅವರು ಅಲ್ಲಿ ಫ್ಯಾಮಿಲಿ ಎಲ್ಲ ಬಂದು ಹೇಳ್ಬಿಟ್ಟು ಹೋಗೋರೆ, ಬಾ ಅಂತ ಹೇಳಿ. ಸರಿ ಅಂತ ಹೇಳಿ ರೆಡಿ ಆಗೋಣ ಅಂತ ಹೋಗ್ತಾ ಇದ್ದೀನಿ. ರೆಡಿ ಆದಮೇಲೆ ಸಿಗ್ತೀನಿ. ಹಾಗೆ ಇವತ್ತಿನ ದಿನ ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಖುಷಿ ಖುಷಿಯಾಗಿ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಏನು ಮಾಡಬೇಕು ಅಂತ ಗೊತ್ತಲ್ವಾ? ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ಸಿಗ್ತೀನಿ ರೆಡಿ ಆಗಿಬಿಟ್ಟು ಮದುವೆಗೆ ಹೋಗೋದಕ್ಕೆ, ಓಕೆನಾ? ಫೈನಲಿ ಫಂಕ್ಷನಿಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿ ಕೂಡ ಆದೆ. ಈ ರೀತಿನಲ್ಲಿ ರೆಡಿಯಾಗಿದ್ದೀನಿ. ಹೆಂಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? Come here, man. ಯಾಕೆ? ಹಾಂ, ಬೇಜಾರು, ಫಂಕ್ಷನ್ಗೆ ಹೋಗೋಕೆ ಬೇಜಾರಾಯ್ತೈತೆ. ಸುಮ್ಮನೆ ಮನೇಲೇ ಕೂತ್ಕೊಂಡ್ರೆ ಒಳ್ಳೇದು. ಒಂದು ಒಪ್ಪತ್ತೆಲ್ಲ ರೆಡಿ ಆಗೋದು, ತಿರ್ಗಾ ಬಂದು ಎಲ್ಲ ತೆಗ್ದಿಡಬೇಕು. ಅದು ಅಲ್ಲದೆ ಇವತ್ತು ಮೂಡೇ ಇಲ್ಲ ಹೊರಗಡೆ ಹೋಗೋಕ್ಕೆ ನನಗೆ. ಏನಂತೂ
ಆನ್ ಮಾಡಿಲ್ವಲ್ಲ?
ಮಾಡ್ದ ಇವಾಗ. ಗಾಡಿ ಚಾರ್ಜ್ಗೆ ಹಾಕ್ತವ್ರೆ.
ಮೀಸೆ ಬಂತ ಗಂಡಸಿಗೆ ಡಿಮ್ಯಾಂಡ್ ಅಪ್ಪು ಡಿಮ್ಯಾಂಡ್. ಮೀಸೆ ಬಿಟ್ರೆ ಹೋದವ್ರಿಗೆ ಡಿಮ್ಯಾಂಡ್.
ನಡೀರಿ ಆ ಕಡೆಗೆ.
ಡಿಮ್ಯಾಂಡು ಡಿಮ್ಯಾಂಡ್, ಮೀಸೆ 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 ಮೀಸೆ.
ಸುಮ್ಮನೆ ಇಲ್ದೇ ಇರೋವೆಲ್ಲ ಮಾಡಿ ರೇಗ ಹತ್ತಿಸ್ತಾರೆ ಫ್ರೆಂಡ್ಸ್ ನನಗೆ. ಏ K K K K K K ಅಂತ ಕೆ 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 ಕೆ. ಫೋಟೋ ಗಿಟೋ ತಗೊಳ್ಳುವಾಗ ಬರೀಕಿಲ್ಲ ಈ ನಗು. ನನ್ನ ಕಾಲು ಎಳಿಬೇಕಾದ್ರೆ, ನನ್ನ ಹೊಟ್ಟೆ ಉರ್ಸಕ್ಕೆ ಏನಕ್ಕಾರ ಚೆನ್ನಾಗಿ ಬರ್ತದೆ ನಗ.
ನೋಡಿ.
ಆ ಕಡೆ ಬಾಗ್ಲ ಕೊಡವು.
ಏಯ್, ಸುಮ್ಮನೆ ಇರ್ರಿ.
ನೋಡಿ.
ಇಲ್ಲ ಕಣ್ರಿ, ಸುಮ್ಮನೆ. ಅಪ್ಪ ಯಾಕೆ ಹೆಂಗೆ ಹೇಳೋದು ಖುಷಿ? ಇವಂಗೊಂಥರ ಚಿಂತೆ, ಏನು ಮಾಡೋದ? ಸರಿ, ಗಾಡಿ ತರಕ್ ಹೋದ್ರು ಅಷ್ಟೊತ್ಕೊಂದು ರೀಲ್ಸ್ ಆದರೂ ಮಾಡ್ಕೊಳ್ಳುವ. ನಾನು ಸ್ಲಿಪ್ಪರ್ ತೆಗ್ದಿಟ್ಟಪ್ಪ ಚಿನ್ನ. ಹಾಂ, ಅಯ್ಯಪ್ಪ, ಏನು ಈ ರೋಡ್ ಹಿಂಗದೇ? ಇನ್ಫೋಸಿಸ್ ತನಕನೂ ಅಷ್ಟು ಚೆನ್ನಾಗದೆ, ಅದು ಬಿಟ್ಮೇಲೆ ಏನು ರೋಡ ಕೇಳಂಗಿಲ್ಲ. ಈ ಕಡೆ ಸೈಡು ಎಲ್ಲ ಗುಂಡಿ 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 ಬಿದ್ದೋಗದೆ. ಒಂದು ಹಾಡು ಹೇಳಿ ನನಗೋಸ್ಕರ.
ಏನು ಹೇಳೋಂಗಿಲ್ಲ.
ಹಾಡು ನನಗೋಸ್ಕರ.
ಯಾವ ಹಾಡು ಹೇಳೋಂಗಿಲ್ಲ ಅಂತ ಗಾಡಿ ಓಡಿಸ್ತಾ ಇರೋದೆ.
ಗಾಡಿ ಓಡಿಸುವಾಗ ಹಾಡು ಹೇಳ್ಬಾರ್ದು ಅಂತ ಏನಾದ್ರು ರೂಲ್ಸ್ ಐತಾ?
ಹೌದು.
ಇದ್ಯಾವುದು ಈ ಕಡೆ ಇಳೀತದೆ? ಹೊಟ್ಟೆಲಿರೋದೆಲ್ಲ ಆಚೆಗೆ ಬಂದ್ಬಿಡ್ತದೆ ಇಂಥ ರೋಡ್ಗಳಲ್ಲಿ ಓಡಾಡ್ಬಿಟ್ಟು. Railway station. ಯಾಕೆ ಆ ಕಡೆ ಗಾಡಿಗಳಂಗೆ ನಿಂತಿದಾವು?
ಹಾಂ, ಈ ಕಡೆ ಗಾಡಿ ಪಾಸ್ ಆಗಲಿ ಅಂತ.
ಇವು ಬೇರೆ ಹಿಂಗೆ ಹೋಯ್ತಾವಲ್ಲ, ಜನಗಳು ಬರ್ತಾವೆ ಅಂದ್ರು ಫಾಸ್ಟಾಗಿ ಹೆಜ್ಜೆ ಹಾಕವ ನೋಡಿ. ಟ್ರಾಫಿಕ್, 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 ಎಲ್ಲಿ ನೋಡಿದ್ರು ಟ್ರಾಫಿಕ್. ಒಂದು ಹಾಡು ಹೇಳಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಒಂದು ಹಾಡು ಹೇಳಲ್ಲ ಫ್ರೆಂಡ್ಸ್, ಏನು ಮಾಡೋಣ? ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಏನ್ರಿ? ಹಾಂ.
ಹೌದು.
ಅದ.
ಏನು ಸೀಮೆ ರೋಡ್ ಇದು? ಥು. ಎಲ್ಲ ಕಿತ್ತಿ ಮಡಗವಲ್ಲ ಇದು.
ಅದು ಕೀಳದಂಗಾರ ಅಲ್ಲಿ ಒಂದೊಂದು ಆಟೋ ಒಳಗೆ ಹೋಗವಲ್ಲ.
ಇಲ್ಲೇ ಹಾಕ್ಬಿಡೋದ?
ಹ್ಞೂ, ಹಾಕಿ ಇಲ್ಲೇನೆ. ಇಷ್ಟೊಂದು ದೂರದಲ್ಲಿ ಅಲ್ಲಿ ಆ ಸೈಡಲ್ಲಿ ಹಾಕಕ್ಕಾಯ್ಕಿಲ್ಲ.
ಇಲ್ಲೇ ಹಾಕ್ಬಿಡೋದು.
ಇಷ್ಟೊಂದು ದೂರದಲ್ಲಿ ಯಾಕ್ರಿ ಹಾಕಿರಿ? ಆ ಸೈಡ್ ಹಾಕಿ.
ಚೌಟ್ರಿ ಹತ್ರ ಬಂದ್ವಿ. ಕುಸುಮಾ ಚಂದ್ರಶೇಖರ್ ಕನ್ವೆನ್ಷನ್ ಹಾಲ್. ಒಳಗಡೆನೆ ಹಾಕ್ಬೋದಿತ್ತು ಕಣ್ರಿ, ಒಳಗಡೆನೆ ಟ್ರಾಫಿಕ್ ಅದೇ. ಜಾಗ ಏನು ಖಾಲಿ ಬೇಕಾದಷ್ಟೈತೆ. ಫೋಟೋ ತೆಗೆಸ್ಕೊತಾವ್ರೆ ಹುಡುಗ ಹುಡುಗಿ. ದಾರೆಲ್ಲ ಆದಮೇಲೆ ನೀವು ಯಾಕ್ರಿ ಈ ಸಂದಿಲ್ ಬಂದ್ರಿ? ನಾನು ನೀವು ಅಂದ್ರಲ್ಲ, ನಿಮ್ಮ ಹಿಂದ್ಗಡೆ ಬರ್ತಾವ್ನಿ. ಆ್ಯಂಡ್ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಟೈಮ್ ಎಷ್ಟು?
11:30.
ಬರುವಾಗ ಮಾತಾಡವ. ಏನು ವಿಡಿಯೋ ಮಾಡಿ ಅಂದರೆ ಮಾಡಿದೆ.
ನಾನು ಹಿಡ್ಕೊ ಅಂತ ಅಂದೆ, ನಾನು ಹಿಡಿಯಲ್ಲ ನಿನ್ನ.
Hi friends.
Gate ಹಾಕೋ ಒಳಗಡೆ. ಬಾಯ್ ಬಾಯ್. ಎಲ್ಲ ಸ್ಕೂಲಿಂದ ಬರೋ ಟೈಮ್ಗೆ ಇವರು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, 1:30 ಕ್ಲಾಸ್ ಅಟೆಂಡ್ ಮಾಡೋಕ್ಕೆ. ಬಾಯ್ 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 ಬಾಯ್. ಹಾಗೆ ನನಗೆ ಸಿಕ್ಕಾಪಟ್ಟೆ ತಲೆ ನೋಯ್ತೈತೆ. 3 ಗಂಟೆಗೆ ಎದ್ದಿರೋದು, ಕೆಲಸ ವಾರ ಅಂಥೇಳಿ ತಲೆ ಸಿಕ್ಕಾಪಟ್ಟೆ ನೋಯ್ತೈತೆ. ನೋಡಿ, ನಾನು ಬ್ಲೌಸ್ ಮಾಡಿರೋ ಕತೆ ಕಾಣಿಸ್ತೈತಾ? ಇರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನೋಡಿ, ಕಾಣಿಸ್ತೈತೆ ಅಂತ ಅನ್ಕೋತೀನಿ. ಬ್ಲೌಸ್ಗಳಿಗೆ ನಾವು ಏನೇನೋ ವರ್ಕ್ ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೋತೀವಿ. ನಾನು ಈಗ ಹಾಕಿದ್ದಂಥ ಬ್ಲೌಸ್ ಬಂದು ಕಾಸಿನ ಡಿಸೈನ್ ವರ್ಕ್ ಮಾಡಿಸಿದ್ದೆ. ಅದು ಇಲ್ಲಿ ಫುಲ್ಲು ಚುಚ್ಚಿ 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 ಫುಲ್ಲು ಕಾಣಿಸ್ತೈತೆ ಅಂತ ಅನ್ಕೋತೀನಿ. ನೋಡಿ, ಇಲ್ಲಿ ಎಲ್ಲ ಒಡೆದ್ರೆ ಕಡ್ಡಿ ಕೋಲ್ ತಗೊಂಡು ಹೊಡೆದಾಗ ಬಾರ್ ಬಾಸುಂಡೆ ಬರುತ್ತಲ್ಲ, ಆ ರೀತಿನಲ್ಲಿ ಬಂದ್ಬಿಟ್ಟೈತೆ. ಒಸಿ ಪೇಯ್ನ್ ಕೊಡ್ತಾಯಿಲ್ಲ. ರೈಟ್ ರೈಟ್ ಇದು ನೋಡಿ ಎಷ್ಟೊಂದಾಗೈತೆ ಎರಡು ಕೈಲೂ. ಇವಾಗ ಅದಕ್ಕೆ ಸ್ವಲ್ಪ ಕ್ರೀಮ್ ಏನಾದರೂ ಹಚ್ಚಬೇಕು. ಎಷ್ಟು ಕಷ್ಟ ಹೆಣ್ಮಕ್ಳುಗಳಿಗೆ ಅಲ್ವಾ? ಇಲ್ಲಿ ಸುತ್ತ ಹಂಗೆ ಆಗ್ಬಿಟ್ಟೈತೆ. ಎಷ್ಟು ಈತಂತೂ ಬಲ್ದಾಗ ತೋಳು ನೋಡೋದ, ಎಡ್ದ ಕೈದಂತೂ ಫುಲ್ಲು ಬಾರೆ ಬಂದಂಗೆ ಆಗ್ಬಿಟ್ಟೈತೆ. ಸಖತ್ತು ಉರಿನೂ ಉರಿತೈತೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಆಯಿಂಟ್ಮೆಂಟ್ ಹಚ್ತೀನಿ ಇವಾಗಷ್ಟೇ.
ಹಾಗೆ ಮಲಗಿದ್ದು ರೆಸ್ಟ್ ಮಾಡಿ ಎಲ್ಲ ಎದ್ದಾಯಿತು. ತಲೆನೋವು ಅಂತ ಅಂದರೆ ಇವತ್ತು ಸಿಕ್ಕಾಪಟ್ಟೆ ವಿಪರೀತನೇ ತಲೆನೋವು ಬಂತು ಅಂತ ಹೇಳ್ಬೋದು. ಟ್ಯಾಬ್ಲೆಟ್ ನುಂಗಿದ್ರೂ ಕಡಿಮೆ ಆಗೋದಕ್ಕೆ ತುಂಬ ಟೈಮ್ ತಗೋತು. ಟ್ಯಾಬ್ಲೆಟ್ ನುಂಗಿ ಕಡಿಮೆ ಆಗದೆ ಹಸ್ಬೆಂಡ್ ಬಂದು ಸ್ವಲ್ಪ ವಿಕ್ಸ್ ಮಸಾಜ್ ಮಾಡಿಕೊಟ್ಟು ಅದಾದಮೇಲೆ ಒಂದು 2 ಅವರ್ಸ್ ಮೇಲೇ ನಿದ್ದೆ ಮಾಡಿದೆ. ಅಂದರೆ ಬೆಳಗ್ಗೆ ಬೇಗ ಕೂಡ ಎದ್ದಿದ್ದೆ, ಜೊತೆಗೆ ಕೂದಲೆಲ್ಲ ಇನ್ನೂ ಹಸಿ ಹಸಿ ಇತ್ತು, ಗಾಳಿಲೆಲ್ಲ ಹೋಗಿ ಬಂದುಬಿಟ್ಟೆ ಅಲ್ವಾ, ಹಂಗಾಗಿ ತುಂಬ ಅಂದರೆ ತುಂಬಾ ಹೆಡ್ ಪೇನ್ ಬಂದ್ಬಿಡ್ತು. ಇವಾಗ ರಿಲ್ಯಾಕ್ಸ್ ಆಯಿತು. ಅದಾದಮೇಲೆ ಇನ್ನು ಮತ್ತೆ ತಲೆನೋವು ಅಂತ ಅಂದ್ಬಿಟ್ಟು ಕುತ್ಕೊಂಡ್ರೆ ಆಗುತ್ತೆ? ಆಗೋದಿಲ್ಲ. ಇನ್ನು ಮತ್ತೆ ರಾತ್ರಿ ಊಟಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಹಾಕ್ಬಿಟ್ಟು ಸೊಪ್ಪಿನ ಪಲ್ಯ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡು ಇಷ್ಟೊತ್ತು ತನಕ ಎಲ್ಲನೂ ಬಿಡಿಸಿ ಎಲ್ಲ ಕ್ಲೀನ್ ಮಾಡಿ ಗಲೀಜೆಲ್ಲ ತೆಗೆದು ಇಟ್ಟೆ. ಇವಾಗ ಕಟ್ ಮಾಡಿ ಇಟ್ಬಿಟ್ಟು, ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಹೊರಗಡೆ ಕೂತಿದ್ದೀನಲ್ಲ, ಈ ಸೆಕೆಗೆ ಒಳಗಡೆ ಕೂತ್ಕೊಂಡು ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಸೆಕೆ. ಆ ಫ್ಯಾನ್ ಗಾಳಿ ಕುಡಿತಾ ಕುಡಿತಾ ಅರ್ಧ ಜಾಸ್ತಿ ತಲೆನೋವು ಬತ್ತೈತೆ. ಹಂಗಾಗಿ ಒಬ್ಳೇನೇ ಇದ್ದೆ, ಬೇಜಾರು ಆಗ್ತಿತ್ತಲ್ವ, ಹೊರಗಡೆನೇ ಕೂತ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದು ಕ್ಲೀನಿಂಗ್ ಎಲ್ಲ ಆಯಿತು. ಇವಾಗ ಕಟ್ಟಿಂಗ್ ಎಲ್ಲ ಮಾಡಿಬಿಟ್ಟು ಎತ್ತಿಟ್ಬಿಟ್ಟು ಹೊರಗಡೆ ಸ್ವಲ್ಪ ಕಸ ಎಲ್ಲ ಹೊಡೆದ್ಬಿಟ್ರೆ ಮತ್ತೆ ಫ್ರೆಶ್ ಅಪ್ ಆಗಿ ಸಂಜೆ ದೀಪ ಎಲ್ಲ ಹಚ್ಬಿಟ್ಟು ಅಡುಗೆ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ. ಸೊಪ್ಪು ಕ್ಲೀನ್ ಮಾಡೋದೇನೆ ಸ್ವಲ್ಪ ಲೇಟ್ ಆಗೋದು, ಆವಾಗಲೇ ಕೂತ್ಕೊಂಡೆ ತುಂಬ ಹೊತ್ತಾಯಿತು ಕೂತ್ಕೊಂಡು, 1 ಅವರೇ ಆಯಿತು ಇಷ್ಟು ಸೊಪ್ಪನ್ನ ನೀಟಾಗಿ ಕ್ಲೀನ್ ಮಾಡುವಷ್ಟರಲ್ಲಿ. ಆಮೇಲೆ ಆ ದುಡ್ಡು ಕೊಟ್ಟು ತಗೊಳ್ಳೋ ಸೊಪ್ಪಲ್ಲಿ ಅರ್ಧಕ್ಕರ್ಧ ಗಲೀಜೇ ಇರ್ತೈತೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟೊಂದು ಸೊಪ್ಪು ವೇಸ್ಟ್ ಆಗೈತೆ ಅಂತಂದರೆ ಅದ್ರ ಜೊತೆಗೆ ಆ ಮಣ್ಣು ಕಸ ಗಲೀಜು ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಬೇಡ ಅನಿಸ್ಬಿಡುತ್ತೆ. ಏನು ಮಾಡೋಕ್ಕಾಗಲ್ಲ, ಅಷ್ಟೋ ಇಷ್ಟೋ ವಿಟಮಿನ್ಸ್ ಪ್ರೋಟೀನ್ಸ್ ಅಂತ ಸಿಗೋದೇ ಈ ಸೊಪ್ಪುಗಳಲ್ಲಿ, ಸೊಪ್ಪು ತರಕಾರಿಲಿ. ಅದನ್ನಾದರೂ ಸೇವಿಸ್ಬೇಕಲ್ವ, ಸ್ವಲ್ಪ ತಗೊಳ್ಳೇಬೇಕು, ಕ್ಲೀನ್ ಮಾಡ್ಕೊಳ್ಳೇಬೇಕು. ಅಷ್ಟೊತ್ತಿಂದ ಎಲ್ಲ ಕ್ಲೀನ್ ಮಾಡಿ ಇವಾಗ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಟ್ಬಿಟ್ಟು ಹೊರಗಡೆ ಕಸ ಎಲ್ಲ ಗುಡಿಸಿ, ಇನ್ನು ನನ್ನ ಮಗನೂ ಬರ್ತಾನೆ ಸ್ಕೂಲಿಂದ, 5 o'clockಗೆ ಬಿಡ್ತಾರೆ ಅವನನ್ನು. ಇನ್ನೇನು ಬರ್ತಾನೆ, ಅವ್ನು ಬರುವಷ್ಟರಲ್ಲಿ ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡಿ ಎಲ್ಲ ಎತ್ತಿಟ್ಕೊಬಿಟ್ರೆ ಅದಾದಮೇಲೆ ಸಂಜೆ ದೀಪ ಎಲ್ಲ ಹಚ್ಚಿ ನೋಡೋಣ. ದೇವಸ್ಥಾನಕ್ಕೆ ಈಗ ಮೊನ್ನೆ ಅಷ್ಟೇ ಹೋಗಿ ಬಂದೆ, ಮನೆ ದೇವಸ್ಥಾನಕ್ಕೆ. ಅಡುಗೆ ಎಲ್ಲ ಮಾಡಬೇಕಲ್ವಾ, ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ರೆ ಸ್ವಲ್ಪ ಲೇಟು ಬರೋಲ್ಲ, ನಾನು ಅಲ್ಲೇ ಕೂತ್ಕೊಬಿಡ್ತೀನಿ. ಹಾಗಾಗಿ ಆದರೆ ಹೋಗಿದ್ದು ಬರ್ತೀನಿ, ಇಲ್ಲ ಅಂತಂದರೆ ಶುಕ್ರವಾರ ಹೋದ್ರಾಯಿತು. ಪೂಜೆ ಸಂಜೆ ಇಲ್ಲದೆ ಮನೇಲಿ ಪೂಜೆ ಮಾಡಿಬಿಟ್ಟು ಅಡುಗೆ ಕೆಲಸ ಮಾಡ್ಕೋತೀನಿ ಅಷ್ಟೆ.
ಹೆಣ್ಮಕ್ಳು ಕೆಲಸ ಏನು ಕೆಲಸ? ಬೆಳಗ್ಗೆ ಆಯಿತು ಅಡುಗೆ ಮಾಡು, ಸಂಜೆ ಆಯಿತು ಅಡುಗೆ ಮಾಡು. ಏನು ಮಾಡಿದೆ ಅಂತ ಅಂದರೆ ಇದೇ ಕೆಲಸ ಮಾಡಿದೆ ಅಂತ. ಏನಂತೀರ? ಓಕೆ, ಇದನ್ನೆಲ್ಲ ಹಚ್ಬಿಟ್ಟು ಸ್ವಲ್ಪ ಈರುಳ್ಳಿ ಕೂಡ ತಂದಿದ್ದೀನಿ, ಇಲ್ಲೇ ಬಿಡಿಸಿ ಇಟ್ಬಿಡೋಣ. ಒಳಗಡೆ ಈ ಕಾವು ಅದಕ್ಕೂ ಅದು ಈರುಳ್ಳಿ ತುಂಬ ಸ್ಟ್ರಾಂಗ್ ಐತೆ, ತುಂಬ ಚುರುಕೈತೆ, ಕಣ್ಣೆಲ್ಲ ಸಿಕ್ಕಾಪಟ್ಟೆ ಉರಿ ಬಂದ್ಬಿಡ್ತದೆ ಒಳಗಡೆ. ಹಾಗಾಗಿ ಈರುಳ್ಳಿನೂ ಕೂಡ ತಂದು ತೊಗೊಬಂದಿದ್ದೀನಿ. ಸಿಪ್ಪೆ ಎಲ್ಲ ಬಿಡಿಸಿಟ್ಬಿಡೋಣ. ಬಿಡಿಸಿಟ್ಬಿಟ್ಟು ಸ್ವಲ್ಪ ನೀರೊಳಗಡೆಗೆ ಹಾಕಿದ್ರೆ ಅಡುಗೆ ಮಾಡಬೇಕಾದ್ರೆ ಹೆಚ್ಕೋಬೋದು ಅಂತ ಹೇಳಿ. ಹೊರಗಡೆ ಕುತ್ಕೊಂಡ್ರೆ ಏನೋ ಒಂಥರ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಆಯ್ತೈತಿ. ಈ ಶೆಕೆಗೂ ಅದಕ್ಕೂ ಒಳಗಡೆ ಕುತ್ಕೊಂಡ್ರೆ ಯಪ್ಪಾ, ಹೊರಗಡೆ ಓಡ್ ಹೊಟ್ಟೋಗೋಣ ಅನ್ನುವಷ್ಟು ಕಾವು, ಸೆಕೆ. ಆ ಫ್ಯಾನ್ ಹಾಕಿದ್ರು, ಟೇಬಲ್ ಫ್ಯಾನ್ಗಳನ್ನ ಸ್ವಲ್ಪ ನೋಡೋಣ, ಸೀಲಿಂಗ್ ಫ್ಯಾನೆಲ್ಲ ಹಾಕಿದ್ರೆ ಇರ್ದು ಬರ್ದು ಕಾವು ಜಾಸ್ತಿ ಐತೈತಿ. ಬವ್ವಾ ಬಾ, ಹುಷಾರಾಗಿದ್ಯಾ? ಇಲ್ಲೇ ಪಕ್ಕದ ಮನೆ ಹುಡುಗಿ ಹೋಯ್ತಾಯ್ತು, ಏನು ಮಾಡ್ತಾ ಇದ್ದೀರಾ ಆಂಟಿ ಅಂತ. ಓಕೆ ಮ್ಯಾಮ್, ಇದನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ, ಇನ್ನೇನು ನನ್ನ ಮಗ ಪೂಜೆ ಎಲ್ಲ ಮುಗಿಸಿ ಅಲ್ಲ, ಇನ್ನೇನು ನನ್ನ ಮಗನೂ ಹಸ್ಬೆಂಡು ಬರ್ತಾರೆ, ಅವ್ರಿಗೂ ಟೀ ಹಾಲು ಎಲ್ಲ ಮಾಡಿಕೊಟ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮುಗಿಸಿ ಮತ್ತೆ ಕಿಚನಲ್ಲಿ ಸಿಗುಮ. ಹಾಗೆ ಇವಾಗ ನನ್ನ ಇವತ್ತಿನ ಅಡುಗೆ ಕೆಲಸ, ನೈಟ್ ಅಡುಗೆ ಕೆಲಸ ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ಹಾಲೊಂದು ಕಾಯಬೇಕು, ಕಾಯ್ದ್ಮೇಲೆ ಸ್ಟವ್ ಆಫ್ ಮಾಡಿದ್ರೆ ಮುಗೀತು. ಸೂಪರಾಗಿರುವಂತಹ ಉಪ್ಪು ಸಾಂಬಾರು ರೆಡಿ ಇದೆ. ಕಾವು ಉಪ್ಪು ಸಾಂಬಾರು ರೆಡಿ ಇದೆ. ಜೊತೆಗೆ ಸೊಪ್ಪಿನ ಪಲ್ಯ ಆ್ಯಂಡ್ ರೈಸ್ ಕೂಡ ರೆಡಿ ಇದೆ. ಅದ್ರ ಜೊತೆಗೆ ಮುದ್ದೆ ಕೂಡ ರೆಡಿ ಇದೆ. ಇನ್ನೇನಿಲ್ಲ, ಹಸ್ಬೆಂಡ್ ಬಂದ ತಕ್ಷಣ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಷ್ಟೇ. ಜೊತೆಗೆ ಎಲ್ಲ ಕ್ಲೀನಿಂಗ್ ಕೂಡ ಮುಗಿಸ್ಕೊಬಿಟ್ಟೆ. ಕ್ಲೀನಿಂಗು ಏನೂ ಉಳಿಸ್ಕೊಂಡಿಲ್ಲ, ಪಾತ್ರೆನೂ ಎಲ್ಲ ಅಲ್ಲಲ್ಲೇ ತೊಳೆದಿಟ್ಕೊಂಡೆ. ಇವಾಗ ಮುದ್ದೆ ಮಾಡಿ ತುಂದೈತೆ, ಅದು ಸ್ವಲ್ಪ ನೆನಿಬೇಕು. ಅದಾದಮೇಲೆ ಅದನ್ನು ತೊಳ್ಕೊಂಡು ಇಡ್ತೀನಿ. ಇನ್ನೇನು ಊಟ ಆದಮೇಲೆ ಊಟದ ಪಾತ್ರೆ ಎಲ್ಲ ತೊಳಿಬೇಕಲ್ವ, ಹಿಂದೆಗಡೆ ಲೈಟ್ ಆಫ್ ಮಾಡಬೇಕಲ್ವ ಖುಷಿ. ಸೊ ಹಾಗಾಗಿ ಆವಾಗಲೇ ಅದನ್ನು ಕೂಡ ಬೆಳಕೊಟ್ರೆ ಆಯಿತು.
ಇವಾಗ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಳ್ಳೋಣ ಅಂತ ಹೇಳಿ ಬೇಗ ಮುದ್ದೆ ಕೆಲಸನೂ ಮುಗಿಸ್ಬಿಟ್ಟೆ ಫ್ರೆಂಡ್ಸ್. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಊಟ ತಿನ್ನೋ ಅಂಥ ಸಿಚುವೇಶನ್ ಈಗಿಲ್ಲ, ಅಷ್ಟು ಸೆಕೆ ಇರೋ ಕಾರಣ ಸ್ವಲ್ಪ ನಿಧಾನಕ್ಕೇ ಊಟ ಮಾಡಿದ್ರೆ ಆಯಿತು. ಸ್ವಲ್ಪ ಆರಲಿ ಅಂತಲೇ ಬೇಗ ಎಲ್ಲ ಮುಗಿಸ್ಬಿಟ್ಟೆ. ಇವಾಗ ಹೋಗಿ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೋತೀನಿ. ಅಡುಗೆ ಮುಗಿಸು ಅಷ್ಟರಲ್ಲಿ ನನ್ನ ಕತೆ ಕಾಣಿಸ್ತಾ ಇದ್ದೀನ, ಎಷ್ಟೊಂದು ಬೆವತ್ಬಿಟ್ಟಿದ್ದೀನಿ ಅಂತ. ಉಫ್. ಇವಾಗ ನೀಟಾಗಿ ಹೊಟ್ಟೆ ತುಂಬ ಕುಡಿಯೋಕ್ಕಾಗೋದು ಇದೊಂದೇ. ಲಿಕ್ವಿಡ್ ಐಟಮ್ಸ್ ಏನೈತೆ ಅದನ್ನು ನೀಟಾಗಿ ತಿನ್ಬೋದು, ಕುಡಿಬೋದು ಅಷ್ಟೇ. ಪಾಪ ಹಾಲಿಟ್ಟಿದ್ದೀನಿ ನೋಡ್ಕೊ ಹಂಗೆ. ಇವಾಗ ನನ್ನ ಒಂದು ಫೇವ್ರೆಟ್ ಪ್ಲೇಸ್ ಅಂತ ಏನಲ್ಲ, ಬೇಜಾರಾದಾಗ ಸೆಕೆ ಆದಾಗ ಬಂದು ಕೂತ್ಕೊಳ್ಳುವಂಥ ಪ್ಲೇಸ್. ಕೂತ್ಕೊಳ್ಳೋಣ ಅಂತ ಹೇಳಿ ಬಂದೆ ಹೊರಗಡೆ. ಇವಾಗ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತೀನಿ. ನೋಡಿ, ಹೊರಗಡೆ ಪೂರ್ತಿ ಗಾರ್ಡನ್ನಲ್ಲಿ ಗಿಡಗಳು, ಅವನ್ನೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋದೇನೋ ಒಂಥರ ಖುಷಿ ಅಲ್ವಾ. ಇವಾಗ ಆ ಗಿಡಗಳು ಕೂಡ ಗಾಳಿ ಬೀಸ್ತಾ ಇಲ್ಲ, ಎಲೆಗಳು ಕೂಡ ಅಳ್ಳಾಡ್ತಾ ಇಲ್ಲ. ಇನ್ನು ಹೊರಗಡೆನೂ ಕೂಡ ಏನು ತಣ್ಣಗಾದತ್ತು, ಸ್ವಲ್ಪ ಗಾಳಿ ಬೀಸಿದ್ರೆ ಸಮಾಧಾನ ಅನಿಸುತ್ತೆ. ಬಟ್ ಏನಂದರೆ ಏನು ಕೇಳಬೇಡಿ. ನೋಡಿ, ತೋರಿಸ್ತಾ ಇದ್ದೀನಿ ಹೊರಗಡೆ ಒಂದೇ ಒಂದು ಎಲೆ ಕೂಡ ಅಳ್ಳಾಡ್ತಾ ಇಲ್ಲ ಫ್ರೆಂಡ್ಸ್. ಇನ್ನೆಲ್ಲಿಂದ ಗಾಳಿ ಬಂದತ್ತು? ಸೆಕೆ ಅಂದರೆ ಸೆಕೆ. ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಇರೋ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೇನು ಕ್ಲೀನಿಂಗ್ ಎಲ್ಲ ಮುಗಿಸಿದ್ದೀನಿ ಊಟಕ್ಕೆ ಮೊದಲೇ. ಈಗ ಸ್ವಲ್ಪ ಗಲೀಜಾಗೈತಲ್ಲ, ಶೆಲ್ಫ್ ಎಲ್ಲ ಸೀಟ್ಬಿಟ್ರೆ ಇವತ್ತೊಂದು ದಿನ ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ಓಕೆ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು ನಮ್ಮ ಮನೆಯ ಡೈಲಿ ವ್ಲಾಗ್. ಇಷ್ಟ ಇರುತ್ತೆ ಅಂತ ಅನ್ಕೋತೀವಿ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until take care, bye and love you all.